ಕೆ ಆರ್ ಎಸ್ ಪಕ್ಷ ಎಲ್ಲ ಸೈನಿಕರು ಎಲ್ಲ ಹಿರಿಯರು ಸೇರಿದ್ರಿ ಇದು ಪ್ರತಿಯೊಂದು ಆಫೀಸ್ ಅಲ್ಲಿ ಕರಪ್ ಜಾಸ್ತಿ ಆಗ್ತಿದೆ ಕಮ್ಮಿ ಆಗ್ತಾ ಇಲ್ಲ ಸರಿಯಾಗಿ ರೆಸ್ಪಾನ್ಸ್ ಸಿಗ್ತಲ್ಲ ಪಬ್ಲಿಕ್ ಸಿಕ್ತಾ ಇಲ್ಲ ಏನೋ ಮಾತಾಡ್ರೆ ಬರೀ ಕಮ್ಲ ಕೊಡ್ತಾರ ಕೇಸ್ ಮಾಡ್ ಮಾಡ್ತಾರೆ ನಾವು ಬೇರೆ ನಮ್ಗೋಸ್ಕರ ಕೋಸ ಮಾಡ್ತಾರೆ ಮಾಡ್ತಾರ ನಮ್ ಎಂಟಿಗೆ ಮಾಡ್ತಾ ಬರಲ್ಲ ಎಲ್ಲ ನ್ಯಾಯ ಸಿಗ್ಲಿ ಅಂತ ನಾವ್ ಸೇರಿದಿರಿ ನಮ್ಗೆ ನ್ಯಾಯ ಸಿಗೋ ಇಲ್ಲಿ ಇರ್ತೀವಿ ಎಷ್ಟ್ ದಿನ ಆಗ್ಲಿ ನಾವು ಇಲ್ಲಿ ಇರ್ತೀವಿ ಅದ್ ಹದ ದಿನ ಆಗ್ಲಿ ಒಂದ್ ವರ್ಷ ಆಗ್ಲಿ ಆರ್ ನಾವು ಇಲ್ಲಿ ಇರ್ತೀವಿ ನಮ್ಗೆ ನ್ಯಾಯ ಬೇಕು ನಾವೆಲ್ಲ ಸೇರಿದಿರಿ ನಮ್ಗೆ ನ್ಯಾಯ ಬೇಕು ನಾವ್ ಇರ್ತೀವಿ ನಾವು ಇವತ್ತು ಇವರು ಬದಲಾವಣೆ ನಾಲ್ಕು ನಾವು ವ್ಯವಸ್ಥೆ ಮಾಡ್ತೀವಿ ಇವರಲ್ಲಿ ಬದಲಾವಣೆ ಕಾಣಿಸ್ತಾ ಇಲ್ಲ ಬೇರೆ ಕರಪ್ಷನ್ ಬೇರೆ ಕೋಲಾರ ತಾಲೂಕಲ್ಲ ಇಡೀ ಡಿಸ್ಟಿಕ್ ಅಲ್ಲಿ ಓವರ್ ಆಗಬೇಡಿಯ ಸರ್ ಇಡೀ ಕೋಲಾರ ಡಿಸ್ಟ್ರಿಕ್ ಅಲ್ಲಿ ಪ್ರತಿಯೊಂದು ಆಫೀಸ್ ಅಲ್ಲಿ ಓವರ್ ಆಗಬಹುದೇ ಕರಪ್ಷನ್ ಆಗ ಇದನ್ನ ಫಸ್ಟ್ ಬಂದ್ ಮಾಡಬೇಕು ಇವತ್ತು ನಾವು ಈ ಜನ ಸೇರಿದೀವಿ ಮುಂದಿನ ಇದಕ್ಕೆ ಬಂದಾಗಿಲ್ಲ ಅಂತ ನಾವು ಸಾವಿರ ಜನಗಳಿಗೆ ಕೆಆರ್ ಸೈನಿಕರು ಬಂದ್ ಇಲ್ತೀವಿ ಬ್ಲಾಕ್ ಮಾಡಿದ್ವಿ ನಾವು ಪ್ರತಿಭಟನೆ ಮಾಡ್ತೀವಿ ಏನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಅನಿನಿ ಬಾವಷ್ಟ ಹೋರಾಟವನ್ನು ಹಮ್ಮಿಕೊಂಡಿದ್ವಿ ಸಿಇಒ ಕಚೇರಿ ಮುಂದೆ ವಿಷಯ ಏನಪ್ಪಾ ಅಂತಂದ್ರೆ ಇಷ್ಟು ದಿನಗಳ ಕಾಲ ನಾವು ಒಂದು ವರ್ಷದಿಂದ ಆ ಎಲ್ಲಾ ಪಂಚಾಯತಿಗಳಲ್ಲಿ ಏನೇನೆಲ್ಲ ಅಕ್ರಮಗಳನ್ನ ನಡೆದಿದೆ ಅಂತ ಹೇಳ್ಬಿಟ್ಟು ನಾವು ಸಿಇಒ ಅವ್ರಿಗೆ ಸುಮಾರು ಬಾರಿ ಕಂಪ್ಲೇಂಟ್ ಅನ್ನ ನೀಡಿದ್ರು ಸಹ ಯಾವುದೇ ರೀತಿ ಅವರು ಕ್ರಮ ಕೈಗೊಂಡಿಲ್ಲ ಹಾಗಾಗಿ ಅವರು ಕ್ರಮ ಕೈಗೊಳ್ಳೋವರ್ಗುನು ಇವತ್ತು ನಾವು ಇಲ್ಲಿಂದ ಎದ್ದೋಗ್ಬಾರ್ದು ಅಂತ ಹೇಳ್ಬಿಟ್ಟು ನಿರ್ದಿಷ್ಟ ಹೋರಾಟವನ್ನ ಹಮ್ಮಿಕೊಂಡಿದಿವಿ ಇಲ್ಲಿ ಸುಮಾರು ಸತಿ ಹೊನ್ನಿ ಪಿಡಿಯುವವರು ಅವರು ಸಂಡೆ ಸಹ ಕೆಲಸ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಸಹ ದೂರ ಸಾಕ್ಷಿ ಸಮೇತ ದೂರನ್ನ ಕೊಟ್ರಿ ಮತ್ತೆ ಅಲ್ಲಿ ನಡೆದಿರುವಂತಹ ಅಕ್ರಮಗಳನ್ನ ತಗೊಂಬಂದಿ ಕೊಟ್ರಿ ಮತ್ತೆ ಕೆ ಜಿ ಎಫ್ ಅಲ್ಲಿ ಯಾವ್ದೇದೋ ಪಂಚಾಯತಿಗಳಲ್ಲಿ ಏನೇನೆಲ್ಲ ಅಕ್ರಮಗಳು ಆ ಮಣ್ಣು ಉಳಿರ್ತಕ್ಕಂತ ಅಕ್ರಮಗಳ ಬಗ್ಗೆ ಸುಮಾರು ಅಕ್ರಮಗಳ ಬಗ್ಗೆ ದೂರನ್ನ ಕೊಡ್ತಾನೆ ಬರ್ತಾ ಇದ್ವಿ ಬಟ್ ಯಾವ್ದೇ ರೀತಿಯ ಇಲ್ಲಿ ದೂರವನ್ನು ಸ್ವೀಕರಿಸ್ತಾರೆ ಯಾವ್ದೇ ರೀತಿ ಕ್ರಮ ಕೈಗೊಳ್ತಾ ಇಲ್ಲ ಯಾಕಂತಂದ್ರೆ ಯಾವ ರೀತಿ ಆಗ್ಬಿಟ್ಟಿದೆ ಅಂತಂದ್ರೆ ನಮ್ಮ ವ್ಯವಸ್ಥೆ ಅವರು ಕಳ್ರೆ ಇವರು ಕಳ್ರೆ ಅನ್ನೋ ರೀತಿ ಆಗ್ಬಿಟ್ಟಿದೆ ಇಲ್ಲಿ ಯಾವ್ದೇ ರೀತಿ ಒಂದು ಕಂಪ್ಲೇಂಟ್ ಕೊಟ್ರು ಪಿಡಿಒನ ಸಸ್ಪೆಂಡ್ ಮಾಡ್ಬೇಕಂತಂದ್ರು ಮನೆ ಇಒ ಯಾರೋ ನಮ್ಗೆ ಹಿಂಬರಹ ಕೂಡ ಕೊಟ್ಟಿದ್ದಾರೆ ನಮ್ಗೆ ಯಾವ್ದೇ ರೀತಿ ರೈಟ್ಸ್ ಇಲ್ಲ ಅವ್ರನ್ನ ಸಸ್ಪೆಂಡ್ ಮಾಡೋದಕ್ಕೆ ಶಾಸಕರನ್ನ ಕೇಳ್ಬೇಕು ಶಾಸಕರಿಗೆ ಏನಿದೆ ಇಲ್ಲಿ ಶಾಸಕರಿಗೆ ಯಾವ ರೈಟ್ಸ್ ಇದೆ ಅಂತ ಹೇಳ್ಬಿಟ್ಟು ಅವ್ರು ಶಾಸಕರಿಗೆ ಅಂತ ಏನೇ ಸಸ್ಪೆಂಡ್ ಅಂದ್ರು ಇವ್ರಿಗೆ ಸಿಇಒಗೆ ಅಧಿಕಾರ ಇದೆ ಬಟ್ ಶಾಸಕರ ಬೂಟ್ ನೆಕ್ಕೋಸ್ಕರ ಈ ಅಧಿಕಾರಿಗಳು ಅವರನ್ನ ಶಾಸಕರನ್ನ ಕೇಳ್ಬೇಕು ಅವ್ರನ್ನ ಕೇಳ್ಬೇಕು ಇವ್ರನ್ನ ಕೇಳ್ಬೇಕು ಅನ್ನೋ ರೀತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ ವ್ಯವಸ್ಥೆ ಸರಿ ಹೋಗ್ಬೇಕು ಅಂತಂದ್ರೆ ನಾವು ಇಲ್ಲಿಂದ ಅವ್ರ ಏನು ಕ್ರಮ ಕೈಗೊಳ್ತಾರೆ ಅಂತ ಹೇಳಿದಾರ ಅದನ್ನ ಇವತ್ತು ಕ್ರಮ ಕೈಗೊಂಡ್ರೆ ಮಾತ್ರ ಇಲ್ಲಿಂದ ನಾವು ಹೋಗ್ತೀವಿ ಹೋಗ್ತೇವೆ ಇಲ್ಲಾಂತಂದ್ರೆ ಆ ಕ್ರಮ ಕೈಗೊಳ್ಳೋರ್ಗು ಇಲ್ಲಿ ಅನಿನಿದ್ದಷ್ಟ ಹೋರಾಟವನ್ನು ಹಮ್ಮಿಕೊಂಡು ಇಲ್ಲೇ ಕುತ್ಕೊಂಡಿರ್ತೀವಿ ನಿರ್ದಿಷ್ಟ ಹೋರಾಟವನ್ನ ಹಮ್ಮಕೊಂಡಿರ್ತೀವಿ ಇಲ್ಲಿ ಸಸ್ಪೆಂಡ್ ಆಗೋವರ್ಗು ಇಲ್ಲೇ ಕುತ್ಕೊಂಡಿರ್ತೀವಿ ಇಲ್ಲೇ ಸಿಲಿಂಡರ್ ತಗೋರ್ತೀವಿ ಇಲ್ಲೇ ಊಟ ಮಾಡ್ಕೊಂತೀವಿ ಇಲ್ಲೇ ತಿಂತೀವಿ ಅವ್ರೇನು ಅಧಿಕಾರಿಗಳ ಮೇಲಿಂದ ಬಂದಿಲ್ಲ ಅವರು ನಮ್ಮ ತೆರಿಗೆ ಹಣದಲ್ಲಿ ಸಂಬಳ ಪಡ್ಕೊಂಡು ನಮ್ಮ ಕೆಲ್ಸಗಳನ್ನ ಮಾಡ್ಕೊಡ್ಬೇಕಾಗಿರುವಂತಹ ಕೂಲಿಗಳ ತರ ಬಂದಿರುವಂತವ್ರ ಅಧಿಕಾರಿಗಳು ನಮ್ಮ ನಾವ್ ಇಷ್ಟೆಲ್ಲಾ ಹೋರಾಟಗಳನ್ನ ಮಾಡ್ತಾ ಇರೋದು ನಮ್ಗೋಸ್ಕರ ನಮ್ಮ ಹೆಂಡತಿ ಮಕ್ಕಳಿಗೋಸ್ಕರ ನಾವೇನು ಹೋರಾಟಗಳ ಮಾಡ್ತಾ ಇಲ್ಲ ಶಾಸಕರ ಗಮನಕ್ ಹೋಗಿದ್ಯೋ ಬಿಟ್ಟಿದ್ಯೋ ನಮಗ್ ಗೊತ್ತಿಲ್ಲ ಅದು ನಾವು ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ ನಾವು ಅಧಿಕಾರಿಗಳನ್ನ ಕೇಳ್ತಾ ಇದ್ದೀವಿ ಶಾಸಕರು ಏನು ಅವರು ಜನಗಳು ಓಟ್ ಮಾಡಿ ನೀವು ಶಾಸಕರನ್ನ ಮಾಡಿರ್ಬೋದು ಬಟ್ ಅವ್ರಿಗೆ ಯಾವುದೇ ರೀತಿಯ ಅಧಿಕಾರ ಇರೋದಿಲ್ಲ ಏನೋ ಪ್ರೋಟೋಕಾಲ್ ಅಲ್ಲಿ ಬರ್ತಾರೆ ನಂಗೆ ಆ ಅಧಿಕಾರ ಇದೆ ಈ ಅಧಿಕಾರ ಇದೆ ಅಂತ ಮಾತಾಡಬಹುದು ಯಾವುದೇ ಒಬ್ಬ ಸಸ್ಪೆಂಡ್ ಮಾಡ್ಬೇಕಂದ್ರೆ ಅಧಿಕಾರಿಗೆ ಇರುವಂತಹದ್ದು ರೈಟ್ಸ್ ಅದಕ್ಕೆ ಅಧಿಕಾರಿಯನ್ನೇ ಕೇಳ್ತಾ ಇದೀವಿ ನಾವು ಸರ್ ಬೇಡಿಕೆ ಏನಂತಂದ್ರೆ ಈಗ ಏನೆಲ್ಲ ಭ್ರಷ್ಟಾಚಾರ ಮಾಡಿರುವಂತಹ ಪಿಡಿಒಗಳನ್ನ ನೀವು ಸಸ್ಪೆಂಡ್ ಮಾಡ್ಬೇಕು ಇಲ್ಲ ಅಂತ ಅಂದ್ರೆ ವರ್ಗಾವಣೆ ಮಾಡ್ಬೇಕು ಒಂದು ನಾವು ಕೊಟ್ಟಿರುವಂತಹ ದೂರಿಗೆ ನೀವು ಇಷ್ಟು ದಿನಗಳ ಕಾಲ ಏನು ದೂರಗಳನ್ನ ಅದಕ್ಕೆ ಇವತ್ತೇ ಅಂತ ಅಕ್ರಮಗಳು ನಡೀತಾ ಇದೆ ಅದನ್ನ ಪ್ರಶ್ನೆ ಮಾಡಕ್ ಹೋದೆ ಈ ಅಧಿಕಾರಿಗಳನ್ನ ಅಧಿಕಾರಿಗಳು ಅವರ ಕರ್ತವ್ಯವನ್ನ ದುರುಪಯೋಗ ಮಾಡ್ಕೊಂಡು ಸಾರಿ ಅಧಿಕಾರವನ್ನ ದುರುಪಯೋಗ ಮಾಡ್ಕೊಂಡು ಬೇರೆ ಜಾತಿ ಧರ್ಮದವ್ರನ್ನ ಎತ್ತಿ ಕಟ್ಟುವಂತದ್ದು ಆಮೇಲೆ ಸುಳುಕೆ ಸಾಕುವಂಥದ್ದು ಮಾಡ್ತಾ ಇದಾರೆ ಆಮೇಲೆ ಭಾನುವಾರ ಹೊತ್ತು ಕೆಲಸ ಮಾಡಿರೋದು ನಮ್ಮ ಫೇಸ್ಬುಕ್ ಗಳಲ್ಲಿ ಲೈವ್ ಆಗಿದೆ ಅದ್ರ ಮುಖಾಂತರ ಸಿಇಒ ಅವರ ಗಮನಕ್ಕೆ ತಂದಿದ್ರು ಕಳೆದ ಬಾರಿ ನಾವು ಪ್ರತಿಭಟನೆಯಲ್ಲಿ ಇಲ್ಲಿ ಕೂತ್ಕೊಂಡಾಗ ಸಿಇಒ ಅವರು ನಾನೇ ಸುಪ್ರೀಮು ನಂಗಿಂತ ಯಾರು ಇಲ್ಲ ಅನ್ನೋ ತರಕ್ಕೆ ನಾವ್ ಏನಾದ್ರು ಪ್ರಶ್ನೆ ಮಾಡಕ್ ಹೋದ್ರೆ ಅಹ್ ಎದ್ದೆದ್ದು ಹೋಗ್ತಾ ಇದ್ರು ನಾನು ಇವಾಗೇ ಬಂದಿರೋಂತದ್ದು ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಅಂತ ಅವತ್ತು ಭರವಸೆ ಕೊಟ್ರು ನಾವು ವಿಶ್ವಾಸ ಇಟ್ಟು ಹಿಂದೆ ಹೋಗಿದ್ವಿ ಇದುವರೆಗೂ ಸಹ ಎಲ್ಲಾ ಪಂಚಾಯತಿಗಳಲ್ಲೂ ಕೆಜಿಎಫ್ ಇಂದ ಹಿಡಿದು ಬಂಗಾರಪೇಟೆಯಿಂದ ಹಿಡಿದು ಮಾಲೂರು ಶ್ರೀನಿವಾಸಪುರ ಮುಲ್ಬಾಗ್ ಎಲ್ಲಾ ಪಂಚಾಯತಿಗಳಿಂದನೂ ನಮ್ಮ ಕಾರ್ಯಕರ್ತರು ಬಂದಿದ್ದಾರೆ ಎಲ್ಲಾ ದೂರು ಕೊಟ್ಟು ಒಂದೊಂದು ಪೇಪರ್ ಅಲ್ಲಿ ಮೂರ್ ಮೂರ್ ಸೀಲ್ ಅನ್ನ ಹಾಕಿ ಕಳಿಸಿದ್ದಾರೆ ಆದ್ರೆ ಸೀಲ್ ಹಾಕುದರಿಯಲ್ಲ ಇಲ್ಲಿ ಸೀಲ್ ಹಾಕಿ ಅವ್ರು ಏನ್ ಭರವಸೆ ಕೊಟ್ಟಿರ್ತಾರೋ ಅದ್ರ ಮೇಲೆ ಈಗ ಸೀಲ್ ಹಾಕಿದಾಗ ಅವ್ರಿಗೆ ಗೊತ್ತಿರತ್ತೆ ವೈಯಕ್ತಿಕವಾಗಿ ಮಾಡ್ತಾ ಇದೀವ ಅಥವಾ ಬೇರೆ ತರಕ್ಕೆ ಮಾಡ್ತಾ ಇದೀವ ಅಂತ ಹೇಳಿ ನಮ್ಮ ಯಾರ ಪರವಾಗಿನೂ ನಾವ್ ಬಂದಿಲ್ಲ ಸಾರ್ವಜನಿಕರ ಪರವಾಗಿ ನಾವ್ ಬಂದಿದಿವಿ ಅಂತ ಅಂದಾಗ ಅವ್ರು ಅದನ್ನ ಸ್ವೀಕರಿಸಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಕೆಲಸಗಳನ್ನ ಮಾಡೋದು ಕಲ್ತ್ಕೋಬೇಕೆ ಹೊತ್ತು ಸಾರ್ವಜನಿಕರಿಗೆ ಗದರ್ಸಿ ಬೆದರ್ಸಿದ್ರೆ ಹೋಗ್ಬಿಡ್ತಾರೆ ಅನ್ನೋ ತರಕ್ ಮಾತಾಡೋದು ತಪ್ಪು ಯಾಕಂದ್ರೆ ನಾವು ಸೇರಿದಂತೆ ನಮ್ಮ ಮಕ್ಕಳು ಚಾಕ್ಲೇಟ್ ತಿನ್ನೋದ್ರಿಂದ ಹಿಡಿದು ತೆರಿಗೆ ಕಟ್ಟಿ ಇವತ್ತು ಅವ್ರಿಗೆ ಸಂಬಳಗಳನ್ನ ಕೊಡ್ತಾ ಇದೀವಿ ಅವರು ತೆರಿಗೆದಿಂದ ಸಂಬಳದಿಂದಾನೇ ಬದುಕ್ತಾ ಇದ್ರೆ ನ್ಯಾಯಬದ್ಧವಾಗಿ ಸಾರ್ವಜನಿಕರಿಗೆ ಕೆಲಸ ಮಾಡ್ಕೊಡ್ಬೇಕು ಇಲ್ಲ ತೆರಿಗೆ ಏನು ಆ ಸಂಬಳನೇ ಇಟ್ ಇಸ್ ಬರ್ತಿ ತನ್ ಮೈ ಪಾಕೆಟ್ ಮನಿ ಅನ್ನೋ ತರಕಿದ್ರೆ ಅವರು ಬೇರೆ ಅಮೌಂಟ್ ಮಾಡ್ಕೊಂಡು ಇದು ಪಾಕೆಟ್ ಮನಿ ತರ ಇಟ್ಕೊಳ್ತಾ ಗವರ್ನಮೆಂಟ್ ಕಡೆಯಿಂದ ಬರೋ ಸೌಲಭ್ಯಕ್ಕೆ ಈ ಅಧಿಕಾರಿಗಳು ಬಳಕೆ ಮಾಡ್ಕೊಳ್ತಾ ಇದಾರೆ ಅಂತ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ ಈ ಹಿಂದೆ ಪಾರಂಡ್ಹಳ್ಳಿ ಕೆಜಿಎಫ್ ತಾಲೂಕು ಪಾರಂಡ್ಹಳ್ಳಿ ಪಂಚಾಯತ್ ಅಲ್ಲೂ ಹಂಗೆ ಆಗಿದೆ ಹೊನ್ನೆನಹಳ್ಳಿಯಲ್ಲೂ ಹಂಗೆ ಆಗಿದೆ ಪ್ರಶ್ನೆ ಮಾಡಕ್ ಹೋದ್ರೆ ಸಾಕು ಬೇರೆ ಜಾತಿ ತಗೊಂಡ್ ಬಂದು ಎತ್ತಿ ಕಟ್ತಾ ಇದಾರೆ ಯಾಕೆ ಸಾರಿ ಈಗ ಅವರು ಆಗಿಲ್ಲ ಅಂತಂದ್ರೆ ನಾವೇನ್ ಅರ್ಥ ನಾವು ಓರಲ್ ಆಗಿ ಹೇಳ್ತಾ ಇದೀವಿ ಅಷ್ಟೇ ನಾವು ಅವ್ರು ನಮ್ ಪರವಾಗಿ ಸ್ಪಂದಿಸಿಲ್ಲ ಅಂತಂದ್ರೆ ಎಲ್ಲೋ ಬೇರೆ ಅವ್ರಿಗೆ ಕಮಿಟ್ ಆಗಿದ್ದಾರೆ ಇಫ್ ನಾಟ್ ಯು ಹ್ಯಾವ್ ಟು ಟೇಕ್ ಆಕ್ಷನ್ ಟು ವರ್ಡ್ಸ್ ಇಟ್ ಅನ್ನೋದು ನಮ್ಮ ಒಂದು ಕನ್ಸಿಡರೇಷನ್ ಅವರು ಆಕ್ಷನ್ ತಗೊಂಡಿಲ್ಲ ಅಂತಂದ್ರೆ ಮುಂದೆ ಸಿ ಕಚೇರಿ ಹತ್ರ ಬರಲ್ಲ ಇದು ಒಂದು ನಮ್ಮ ಆಗ್ರಹ ಮುಂದೆ ತಾಲೂಕು ಪಂಚಾಯಿತಿಗೆನೆ ಹೋಗಿ ಪಂಚಾಯಿತಿನೇ ಬೀಗ ಹಾಕಿ ನಾವು ನಮ್ಗೆ ಅಧಿಕಾರಿಗಳು ಬೇಡ ಯಾಕೆ ಹನ್ನೆರಡು ಗಂಟೆ ಆದ್ರೂ ಒಬ್ಬ ಅಧಿಕಾರಿ ಬಂದಿರಲ್ಲ ಯಾರೋ ಕಂಪ್ಯೂಟರ್ ಆಪರೇಟರ್ನ ಅಲ್ಲಿ ಕೂರ್ಸಿರ್ತಾರೆ ಆ ಕಂಪ್ಯೂಟರ್ ಆಪರೇಟರ್ ದುಡ್ಡುಗೋಷ್ಟ ಯಾರೋ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಬಂದಿರ್ತಾರೆ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಹತ್ ಸಾವಿರ ಹನ್ನೆರಡು ಸಾವಿರ ಸಂಬಳ ತಗೊಳ್ಳುವಂತಹ ಕಂಪ್ಯೂಟರ್ ಆಪರೇಟರ್ ಗಳು ಬೇರೆಯವರಿಂದ ಬರುವಂತಹ ಲಂಚದ ಹಣವನ್ನ ಸ್ವೀಕಾರ ಮಾಡ್ತಾ ಇದಾರೆ ಯಾಕಂದ್ರೆ ಅವರ ಕುಟುಂಬಗಳನ್ನ ನಿವಾರಣೆ ಮಾಡ್ಕೊಳ್ಳೋದಿಕ್ಕೆ ನಿರ್ವಹಣೆ ಮಾಡ್ಕೊಳ್ಳೋದಿಕ್ಕೆ ಅವ್ರಿಗೆ ಆ ಹಣ ಬರ್ತಾ ಇರುವಂತ ಸಂಬಳ ಸಾಕಾಗ್ತಾ ಇಲ್ಲ ಅಂತ ಹೇಳಿ ಹಲವಾರು ಜನ ನಮ್ಗೆ ತಿಳಿಸಿದ್ದಾರೆ ಹಾಗಾದ್ರೆ ಇಲ್ಲಿ ಭ್ರಷ್ಟಾಚಾರ ಮಾಡಕ್ಕೆ ಆ ದಾರಿ ಮಾಡ್ಕೊಡ್ತಾ ಇರೋದು ಯಾರು ಅಧಿಕಾರಿಗಳು ಒಂದ್ ಕಡೆ ರಾಜಕಾರಣಿಗಳು ನಾವು ಇವ್ರೇನೇನೆ ಹೊಣೆ ಮಾಡ್ಬೇಕು ಯಾಕಂದ್ರೆ ಓಟ್ ಹಾಕಿ ಗೆಲ್ಸಿರೋ ಕಾರಣಕ್ಕೆ ಸೊ ಮುಂದಿನ ದಿನಗಳಲ್ಲಿ ಇದು ಬದಲಾವಣೆ ಆಗಿಲ್ಲ ಅಂತಂದ್ರೆ ಅಲ್ಲಿ ಪಂಚಾಯತಿಗೆ ಹೋಗಿ ಲಾಕ್ ಮಾಡಿಸಿ ಅಧಿಕಾರಿಗಳು ಬಂದ್ರೆ ಅವ್ರ ಕೈಯಲ್ಲಿ ಪ್ರಾರ್ಥನೆ ಮಾಡಿಸಿ ಇವತ್ತಿಂದ ನಾನು ಲಂಚ ಸ್ವೀಕಾರ ಮಾಡೋದಿಲ್ಲ ಸಾರ್ವಜನಿಕರ ಪರವಾಗಿನೇ ನಾವು ಇಲ್ಲಿ ಕೆಲಸ ಮಾಡ್ತೀವಿ ಅಂತ ಹೇಳೋವರೆಗುನು ನಾವು ಬಿಡೋದಿಲ್ಲ ಸ್ಕೂಲ್ ಮಕ್ಕಳಿಗೆ ಹೇಗೆ ಪ್ಲೆಜ್ ಮಾಡ್ತೀವೋ ಅದೇ ತರಕ್ಕೆ ಅವ್ರು ಪ್ಲೆಜ್ ಮಾಡಿ ಹೋಗಿ ಕೂತ್ಕೊಳ್ಳಿ ಆ ಸ್ಥಾನಗಳಲ್ಲಿ ಯಾಕಂದ್ರೆ ಇಲ್ಲಾಂತಂದ್ರೆ ನಮ್ಗೆ ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೆ ಇನ್ ಯಾವ ರೀತಿ ಹೋರಾಟ ಮಾಡ್ಬೇಕು ನಾವು ಇನ್ ಹೋರಾಟ ಅವ್ರ ತರ ಇಲ್ಲ ಯಾಕಂದ್ರೆ ಗಾಂಧಿ ತತ್ವವನ್ನ ಹಿಡ್ಕೊಂಡು ಶಾಂತಿಯುತ ಪ್ರತಿಭಟನೆಗಳು ಹೋರಾಟಗಳು ಮಾಡಿನೇ ನಮ್ಮ ಒಂದು ಹಕ್ಕುಗಳನ್ನ ಮಂಡಿಸ್ಬೇಕು ಅನ್ನೋದು ನಮ್ಮ ಒಂದು ಇದು ಆಗ್ರಹ ಆದ್ರೆ ಇಲ್ಲಿನ ಇವತ್ತು ಅಧಿಕಾರಿಗಳು ಏನ್ ಅನ್ಕೊಂಡ್ಬಿಟ್ಟಿದಾರೆ ಪ್ರಶ್ನೆ ಮಾಡಿದ್ರೆ ಸುಳ್ಳು ಕೇಸ್ಗಳು ಹಾಕ್ಸೋದು ಕರ್ತವ್ಯ ಲೋಪಕ್ಕೆ ಅಡ್ಡಿ ಅಂತ ಹಾಕ್ಸೋದು ಪೊಲೀಸ್ ಅಧಿಕಾರಿಗಳನ್ನ ಇನ್ವಾಲ್ವ್ ಮಾಡಿಸೋದು ನಾವು ಪರವಾಗಿಲ್ಲ ಜೈಲಿಗೆ ಹೋಗಕ್ಕ ಸಿದ್ಧ ಇದ್ದೀವಿ ಆದ್ರೆ ಸಾರ್ವಜನಿಕರ ಪರವಾಗಿ ಕೆಲಸ ಮಾಡಿ ಅಂತ ಅಷ್ಟೇ ಕಾಯಿ ಮುಗ್ದು ಅಧಿಕಾರಿಗಳನ್ನ ನಾವು ಕೇಳ್ಕೊಳ್ತಾ ಇದ್ದೀವಿ ಮತ್ತೆ ನನ್ನ ಸೀನ್ಸಿಯರ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಏನಂತಂದ್ರೆ ಇಲ್ಲಿ ಡಿ ಸಿ ಆಫೀಸ್ಗಾಗ್ಲಿ ಇಲ್ಲಿಗಾಗ್ಲಿ ಸಾರ್ವಜನಿಕರು ಬಂದ್ರೆ ಅವ್ರನ್ನ ಸೌಮ್ಯತೆಯಿಂದ ಮಾತಾಡಿಸ್ತಾ ಇಲ್ಲ ಇವರು ಎಲ್ಲೋ ದರ್ಪ ತೋರಿಸ್ತಾ ಇದ್ದಾರೆ ಸಾರ್ವಜನಿಕರು ಬಂದು ಮಾತಾಡಕ್ಕೆ ಹೆದರ್ತಾ ಇದ್ದಾರೆ ಆ ರೀತಿ ಆ ಒಂದು ಇದನ್ನ ನಿಲ್ಲಿಸ್ಬೇಕು ಅಷ್ಟು ಸಾರ್ವಜನಿಕರು ಬಂದ್ರೆ ಚೇರ್ ಹಾಕಿ ಕೂರ್ಸಿ ಅವ್ರ ತೆರಿಗೆಯಿಂದ ನಾವು ಬದುಕ್ತಾ ಇದೀವಪ್ಪ ಒಂದು ಮಾನವೀಯತೆಯನ್ನ ಇಟ್ಕೊಂಡು ಅವ್ರಿಗೆ ಗೌರವ ಕೊಡ ಅವರು ಗೌರವವನ್ನ ಕೊಟ್ಟು ಅವ್ರಿಗೆ ನ್ಯಾಯವನ್ನ ಕೇಳುವಂತಹ ಕೆಲ್ಸಗಳು ಇಲ್ಲಿ ಒಂದು ಅಧಿಕಾರಿಗಳು ಅವ್ರ ಸಂತ ಕೆಲ್ಸಕ್ ಬಂದ್ರ ಅದು ನ್ಯಾಯಬದ್ಧವಾಗಿದ್ರೆ ಲಂಚ ತಗೊಳ್ತೀರ ಕೆಲ್ಸ ಮಾಡ್ಕೊಡಿ ನೀವು ಲಂಚ ತಗೋಬೇಕು ಅಂತಂದ್ರೆ ಯಾರೋ ಒಬ್ರು ಅಹ್ ಬುಡ್ಲಿಕ್ ಮಾಡುವಂತ ಅವ್ರು ಬರ್ತಾರೆ ಅವ್ರ ಹತ್ರ ಬೇಕಾದಕ್ಕ ಅವ್ರ ತಲೆ ಹಿಡಿದು ಇವ್ರ ತಲೆ ಹಿಡ್ದು ಬಂದು ಲಂಚ ಅವರೇನೇ ತಂದ್ಕೊಡ್ತಾರೆ ಅವ್ರ ಹತ್ರ ತಿಂದು ಸಾರಿ ಆದ್ರೆ ಇವ ಈ ಮಕ್ ಸಾರ್ವಜನಿಕರು ಬಡವರ ಮಕ್ಳ ಹತ್ರ ಯಾಕೆ ಲಂಚವನ್ನ ತಗೊಳ್ತಾರೆ ಪ್ರತಿ ದಿನ ಕೂಲಿ ನಾಲಿ ಮಾಡ್ಕೊಂಡು ಇಲ್ಲಿ ಒಂದು ದಿನದ ಕೂಲಿ ವೇಸ್ಟ್ ಮಾಡ್ಕೊಂಡು ಬರ್ತಾರೆ ಅಲ್ದಾಡಿಸ್ತಾ ಇರ್ತಾರೆ ದಿನಾ ಅಲ್ದಾಡ್ಸೋದು ಇವತ್ತು ಬನ್ನಿ ನಾಳೆ ಬನ್ನಿ ಮತ್ತೆ ಅವ್ರ ಕೂಲಿ ಅಹ್ ಅಲ್ಲಿ ಒಂದು ದಿನ ಸಂಪಾದನೆ ಮಾಡಿಲ್ಲ ಅಂತಂದ್ರೆ ಅವ್ರಿಗಾಗಿರೋ ನಷ್ಟನ ಈ ಅಧಿಕಾರಿಗಳು ಅವ್ರ ಸಂಭ್ರಮ ಮುಖಾಂತರ ಕೊಡ್ತಾರಾ ಕೊಡಕ್ ಸಾಧ್ಯನಾ ಅದಕ್ಕೆ ಇದನ್ನ ಕನ್ಸಿಡರ್ ಮಾಡ್ಬೇಕು ನಿಮ್ಮ ಮೂಲಕ ಮಾಧ್ಯಮದ ಮೂಲಕ ಅಧಿಕಾರಿಗಳ ಗಮನಕ್ಕೆ ದಯವಿಟ್ಟು ಇದನ್ನ ತನ್ನಿ ಇವತ್ತು ಅಧಿಕಾರಿ ಬಂದು ಈ ಹಿಂದೆ ನಮ್ಗೆ ಏನು ಭರವಸೆಗಳನ್ನ ಕೊಟ್ಟಿದ್ರು ಇವತ್ತು ಅದೇ ಭರವಸೆಗಳನ್ನ ಇಡೀ ವರ್ಗು ನಾವು ಸ್ಪಾಟ್ ಅಲ್ಲನೆ ಅವ್ರಿಗೆ ಆಲ್ರೆಡಿ ಎಲ್ಲಾ ಗಮನಕ್ಕೆ ಬಂದಿದೆ ನಮ್ಗೆ ಸೀಲು ಸೈನು ಅಕ್ನಾಲೆಜ್ಮೆಂಟ್ ಏನು ಬೇಕಾಗಿಲ್ಲ ಆನ್ ಸ್ಪಾಟ್ ಈ ಸಮಸ್ಯೆಗೆ ಒಂದು ಪರಿಹಾರ ಕೊಡುವಂತದ್ದೇ ನಮ್ಗೆ ಬೇಕಾಗಿರುವಂತದ್ದು ಸೊ ಅಲ್ಲಿ ಅವ್ರು ಬಂದು ಪರಿಹಾರ ಆನ್ ಸ್ಪಾಟ್ ಕೊಟ್ಟಾಗ್ದೇನೆ ನಾವ್ ಎದ್ದು ಹೋಗ್ತಿವಿ ಇಲ್ಲಾಂತಂದ್ರೆ ಇವತ್ ಹೋಗಿ ಮತ್ತೆ ನಾಳೆ ಬಂದು ಪಾತ್ರೆಗಳ ಸಮೇತ ಬಂದು ಇಲ್ಲೇ ಒಂದು ಮನೆ ಮಠ ತರ ಮಾಡ್ಕೊಂಡು ತಿನ್ಕೊಂಡು ಅಡಿಗೆ ಮಾಡ್ಕೊಂಡು ಇರ್ತೀವಿ ನಮ್ಗೆ ಸಮಸ್ಯೆ ಇಲ್ಲ